ಹಾಯ್ ಹಲೋ, ಯಾವುದೇ ಊರಲ್ಲಿದ್ದು ಯಾವುದೇ ದೇಶದಲ್ಲಿದ್ದು ಕನ್ನಡನ ಕನ್ನಡ ಯೂಟ್ಯೂಬ್ ಚಾನಲ್ ಪ್ರೀತಿಯಿಂದ ನೋಡುವಂಥ ಎಲ್ಲ ನನ್ನ ಕನ್ನಡಿಗರಿಗೂ welcome to Megha Streams YouTube channel. So ಇವತ್ತಿನ ಕಂಟೆಂಟ್ ಬಂದು ಗೌರಿ ಗಣೇಶ ಹಬ್ಬದ ಸ್ಪೆಷಲ್. ಗೌರಿ ಗಣೇಶ ಹಬ್ಬದ ದಿನ ಹೇಗಿರುತ್ತೆ ನಮ್ಮ ದಿನ ಅಂತ ನೋಡೋಣ. ಸೊ ಫಸ್ಟ್ ನಾನು ವರ್ಕೌಟ್ಗೆ ಹೋಗ್ತೇನೆ. ಮಾರ್ನಿಂಗು ಮಾರ್ನಿಂಗ್ ವರ್ಕೌಟ್ಗೆ ಹೋಗ್ಬೇಕಾದ್ರೆ ಪ್ರೀ ವರ್ಕೌಟ್ ಅಂತ ಸ್ವಲ್ಪ ಆ್ಯಪಲ್ನ ತೊಗೊಂಡು ಹೋಗ್ತಾ ಇದ್ದೀನಿ. ವರ್ಕೌಟ್ ಮುಗಿಸ್ಕೊಂಡು ಬಂದು ಫ್ರೆಶ್ ಅಪ್ ಆಗಿದ್ದೀನಿ. ಸೊ ಗೌರಿ ಹಬ್ಬ ಅಂದಮೇಲೆ ಹೊಸ ಬಟ್ಟೆ ಇಲ್ಲದೆ ಇದ್ದರೆ ಹೇಗಾಗುತ್ತೆ ಹೇಳಿ. ಸೊ ಇದು ನನ್ನ ಹೊಸ ಔಟ್ಫಿಟ್. ನೀವು ನೋಡ್ತಾ ಇರ್ಬೋದು ನನ್ನ ಔಟ್ಫಿಟ್ ಹೇಗಿದೆ ಅಂತ ಅಂದ್ಬಿಟ್ಟು. ಸೇಮ್ ಕಲರ್ ಪ್ಯಾಂಟು ಹಾಗೆ ಸೇಮ್ ಕಲರ್ ದುಪ್ಪಟ್ಟ ಬರುತ್ತೆ. ವರ್ಕ್ ಒಂದು ತುಂಬಾ ಚೆನ್ನಾಗಿದೆ, ನೀವು ನೋಡ್ತಾ ಇರ್ಬೋದು. ಈ ಡ್ರೆಸ್ ಏನಾರು ಬೇಕು ಅಂತ ಅಂದರೆ ನನ್ನ ಕಮೆಂಟ್ ಬಾಕ್ಸಲ್ಲಿ ಲಿಂಕ್ ಅಂತ ಹಾಕಿ, ನಾನು ನಿಮಗೆ ನೆಕ್ಸ್ಟ್ ವೀಡಿಯೋಸಲ್ಲಿ ಈ ಡ್ರೆಸ್ಸದ ಲಿಂಕ್ನ ಶೇರ್ ಮಾಡ್ತೇನೆ. ನೀವು ನೋಡ್ತಾ ಇರ್ಬೋದು ಹೇಗಿದೆ ಅಂತ ಅಂದ್ಬಿಟ್ಟು. ಸೊ ನೆಕ್ಸ್ಟು ಸ್ವಲ್ಪ ವರ್ಕ್ ಇರೋದ್ರಿಂದ, I T ಫೀಲ್ಡಲ್ಲಿ ಇರೋದ್ರಿಂದ, ವರ್ಕ್ ಇರೋದ್ರಿಂದ ನೀವು ನೋಡ್ತಾ ಇರ್ಬೋದು ಗೌರಿ ಹಬ್ಬದ ದಿನ ಅವ್ರು ರಜಾ ಕೊಡಲ್ಲ. ಸೊ ಹಾಗೆ ಲ್ಯಾಪ್ಟಾಪ್ನ ಪಕ್ಕದಲ್ಲಿ ಇಟ್ಕೊಂಡು ವರ್ಕ್ ಮಾಡ್ತಾ ಸ್ವಲ್ಪ ಸ್ಕಿನ್ ಕೇರ್ ಮಾಡ್ಕೊಳ್ಳೋಣ, ಸ್ವಲ್ಪ ಮೇಕಪ್ ಮಾಡ್ಕೊಳ್ಳೋಣ ಅಂತ ಮಾಡ್ಕೋತಾ ಇದ್ದೀನಿ. ನೀವೇನು ನೋಡ್ತಾ ಇರ್ಬೋದು, ನಾನು ಎಮೋಲಿನ್ ಮಾಯ್ಶ್ಚರೈಸರ್ ಯೂಸ್ ಮಾಡ್ತಾ ಇದ್ದೀನಿ. ಸೊ ಒನ್ ವೀಕಿಂದ ನಾನು ಈ ಮಾಯ್ಶ್ಚರೈಸರ್ನ ಯೂಸ್ ಮಾಡ್ತಾಯಿದ್ದೀನಿ. ಒನ್ ಮಂತ್ ಆದಮೇಲೆ ಇದು ಹೇಗಿದೆ ಅಂತ ಅಂದ್ಬಿಟ್ಟು ನಿಮಗೆ ರಿವ್ಯೂ ಕೊಡ್ತೇನೆ. ನೀವು ನೋಡ್ತಾ ಇರ್ಬೋದು, ಈಕ್ವಲಿ ನಾನು ಅಪ್ಲೈ ಮಾಡ್ಕೋತಾ ಇದ್ದೀನಿ ಮಾಯ್ಶ್ಚರೈಸರ್ನ ಎಲ್ಲ ಕಡೆ. ಸ್ವಲ್ಪ ಕ್ರೀಮ್ ತೊಗೊಳ್ಳಿ, ಎಲ್ಲ ಕಡೆಗೂ ಪಾಯಿಂಟ್ ಪಾಯಿಂಟ್ ಥರ ಇಟ್ಕೊಂಡು ನೀವು ಈಕ್ವಲಾಗಿ ಅಪ್ಲೈ ಮಾಡ್ಬೋದು ಮಾಯ್ಶ್ಚರೈಸರ್ನ. ನೀವೇ ನೋಡ್ತಾ ಇರ್ಬೋದು ಹೇಗೆ ಅಪ್ಲೈ ಮಾಡ್ಕೋತಾ ಇದ್ದೀನಿ ಅಂತ ಅಂದ್ಬಿಟ್ಟು. ಮಾಯ್ಶ್ಚರೈಸರ್ ಹಾಕೋದ್ರಿಂದ ನಿಮಗೆ ಸ್ಕಿನ್ನು ತುಂಬ ಹೈಡ್ರೇಟ್ ಆಗಿರುತ್ತೆ. ನಿಮ್ಗೆ ಏನಾದ್ರು ತುಂಬ ಡ್ರೈ ಸ್ಕಿನ್ ಇದ್ದರೆ ಕೂಡ ತುಂಬ ಹೈಡ್ರೇಟ್ ಆದಂಗೆ ಫೀಲ್ ಆಗುತ್ತೆ. ಇದ್ರ ಮೇಲೆ ನೀವು ಏನು ಬೇಕಾದ್ರೂ ಮೇಕಪ್ನ ಹಾಕೋತಾ ಹೋಗ್ಬೋದು. ಸೊ ನೀಟಾಗಿ ಈಕ್ವಲಾಗಿ ಅಪ್ಲೈ ಮಾಡ್ಕೊಳ್ಳಿ. ಅಪ್ಲೈ ಮಾಡ್ಕೊಂಡ್ಮೇಲೆ ನೀವು ನೆಕ್ಸ್ಟು ಮೇಕಪ್ ಏನೇ ಇದ್ದರೂ ಹಾಕೋತಾ ಹೋಗ್ಬೋದು. ಈಕ್ವಲಾಗಿ ಕಣ್ಮೇಲಾಗಿರ್ಬೋದು, ಹಣೆ ಆಗಿರ್ಬೋದು, ನೆಕ್ ಆಗಿರಬಹುದು, ಅಪ್ಲೈ ಮಾಡ್ಕೋತಾ ಹೋಗಿ. ನೀವೇ ನೋಡ್ತಾ ಇರ್ಬೋದು ಹೇಗೆ ಅಪ್ಲೈ ಮಾಡ್ಕೋತಾ ಇದ್ದೀನಿ ಅಂತ. ಹಾಗೆ ನೆಕ್ಕಿಗೂ ಕೂಡ ಅಪ್ಲೈ ಮಾಡೋದನ್ನ ಯಾವುದೇ ಕಾರಣಕ್ಕೂ ಮರಿಬೇಡಿ. Because ಫೇಸೇ ಒಂದು ಕಲರು, ನೆಕ್ಕೆ ಒಂದು ಕಲರ್ ಬರಬಾರ್ದಲ್ವಾ. ಸೊ ಫೇಸು ಮತ್ತು ನೆಕ್ಕು ಈಕ್ವಲ್ ಆಗಿ ಅಪ್ಲೈ ಮಾಡಿಕೊಂಡು ನೆಕ್ಸ್ಟು ಅದ್ರ ಮೇಲೆ ಏನು ಬೇಕು ನೀವು ಅಪ್ಲೈ ಮಾಡ್ಕೋಬೋದು. ನಾನು ಫಸ್ಟು ಮಾಯ್ಶ್ಚರೈಸರ್ ಹಾಕ್ಕೊಂಡೆ, ಸ್ವಲ್ಪ ಟೆನ್ ಸೆಕೆಂಡ್ಸ್ ಗ್ಯಾಪ್ ಕೊಡ್ತೀನಿ, because ಅದು ನೀಟಾಗಿ ಸೆಟ್ ಆಗಬೇಕು. ಸೆಟ್ ಆದಮೇಲೆ ನಾನು ನನ್ನ ಫೇವ್ರೆಟ್ ಫೇವ್ರೆಟ್ ಸನ್ಸ್ಕ್ರೀನ್ ಹಾಕೋತಾ ಇದ್ದೀನಿ. ಇದು ನನ್ನ ತುಂಬ ಫೇವ್ರೆಟ್ ಸನ್ಸ್ಕ್ರೀನ್. ಹಾಗೆ ಫೋರ್ ಮ ಫೋರ್ ಟು ಫೈವ್ ಮಂತ್ಸಿಂದ ಯೂಸ್ ಮಾಡ್ತೀನಿ. ತುಂಬ ಬೆಸ್ಟ್ ರಿಸಲ್ಟ್ ಸಿಕ್ಕಿದೆ ನನಗೆ. ಈ ಸನ್ಸ್ಕ್ರೀನ್ ಹಾಕಿದ್ಮೇಲೆ ನೀವು ಎಲ್ಲೇ ಬಿಸಿಲಿಗೆ ಹೋದರೂ ಸಹ ನಿಮ್ಗೆ ಅಷ್ಟೊಂದು ಕಪ್ಪು ಥರ ಆಗಲ್ಲ ಫೇಸು, ಅಥವಾ ತುಂಬ ವೈಟ್ ವೈಟ್ ಥರ ಏನೂ ಕಾಣಿಸಲ್ಲ. ತುಂಬ ಚೆನ್ನಾಗಿ ಸೆಟ್ ಆಗುತ್ತೆ ಸ್ಕಿನ್ನಿಗೆ. ನೀವೇ ನೋಡ್ತಾ ಇರ್ಬೋದು.
ಹೇಗೆ ಈಕ್ವಲಿ ಅಪ್ಲೈ ಮಾಡ್ಕೋಬೇಕು ಅಂತ. ಹಾಗೆ ನೆಕ್ಕಿಗೆ ಹಾಕೋದು ಯಾವುದೇ ಕಾರಣಕ್ಕೂ ಮಿಸ್ ಮಾಡ್ಕೋಬೇಡಿ. ನೆಕ್ಕು ಮತ್ತು ಫೇಸ್ ಈಕ್ವಲ್ ಆಗಿ ಅಪ್ಲೈ ಮಾಡಿ. ನೀವು ನೋಡ್ತಾ ಇರ್ಬೋದು ಸನ್ಸ್ಕ್ರೀನ್ ಹೇಗೆ ಅಪ್ಲೈ ಮಾಡ್ಕೋತಾ ಇದ್ದೀನಿ ಅಂತ ಅಂದ್ಬಿಟ್ಟು. ಇದೇ ಥರ ಜಾಸ್ತಿ ತೊಗೊಳ್ಳಿ ಸನ್ಸ್ಕ್ರೀನ್, ಯಾವುದೇ ಕಾರಣಕ್ಕೂ ಸ್ವಲ್ಪ ಡಾಟ್ ಡಾಟ್ಸ್ ಥರ ಇಟ್ಕೊಬರ್ಬೇಡಿ, ಜಾಸ್ತಿ ತೊಗೊಳ್ಳಿ ಸನ್ಸ್ಕ್ರೀನು. ಜಾಸ್ತಿ ತೊಗೊಂಡು ಈಕ್ವಲಾಗಿ ಫೇಸಿಗೆ ಅಪ್ಲೈ ಮಾಡಿ. ಸೊ ಕಣ್ಮೇಲಾಗಿರ್ಬೋದು, ಹಣೆ ಮೇಲಾಗಿರ್ಬೋದು, ನಿಮ್ಮ ನೆಕ್ ಹತ್ರ ಆಗಿರ್ಬೋದು, ಎಲ್ಲ ಅಪ್ಲೈ ಮಾಡ್ಕೊಳ್ಳಿ. ಅಪ್ಲೈ ಮಾಡ್ಕೊಂಡಾದ್ಮೇಲೆ ಒಂದು ಟೆನ್ ಸೆಕೆಂಡ್ಸ್ ಅದು ಸೆಟ್ ಆಗೋಕೆ ಬಿಡಿ. ಸೊ ಟೆನ್ ಸೆಕೆಂಡ್ಸ್ ಸೆಟ್ ಆಗಬೇಕು ಅಂತಂದರೆ ಅದು ಸ್ವಲ್ಪ ಗಾಳಿ ಬೇಕಾಗುತ್ತೆ. ನಿಮ್ಮ ಹತ್ರ ಏನಾದ್ರು ಚಿಕ್ಕ ಫ್ಯಾನ್ಸ್ ಥರ ಇದ್ದರೆ ಅದನ್ನು ನೀವು ಯೂಸ್ ಮಾಡ್ಬೋದು. ಒಂದು ಟೆನ್ ಸೆಕೆಂಡ್ ನೀವು ಮುಖದ ಮೇಲೆ ಅದನ್ನ ಫ್ಯಾನ್ ಥರ ಗಾಳೀಲಿ ಸ್ಪ್ರೆಡ್ ಮಾಡಿದ್ರೆ ಆಗುತ್ತೆ. ನೀವು ನೋಡ್ತಾ ಇರ್ಬೋದು ಹೇಗೆ ಅಪ್ಲೈ ಆಗಿದೆ ಅಂತ ಅಂದ್ಬಿಟ್ಟು. ಸ್ವಲ್ಪ ಅದರದ್ದು ಬ್ರೈಟ್ನೆಸ್ ಕೂಡ ನೀವು ನೋಡ್ತಾ ಇರಬಹುದು. ಆಫ್ಟರ್ ಸನ್ಸ್ಕ್ರೀನ್ ರಿಯಲಿ ನನ್ನ ಸ್ಕಿನ್ ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ಹಾಗೆ ನನ್ನ ವರ್ಕ್ ಕೂಡ ಇರೋದ್ರಿಂದ, ಸ್ವಲ್ಪ ಮೀಟಿಂಗ್ ಕೂಡ ಇರೋದ್ರಿಂದ, ಹಾಗೆ ಮಧ್ಯದಲ್ಲಿ ಮೀಟಿಂಗ್ ಕೂಡ ಅಟೆಂಡ್ ಮಾಡಬೇಕು. ಸೊ ಮೀಟಿಂಗ್ ಅಟೆಂಡ್ ಮಾಡಿಕೊಂಡು ಹಬ್ಬ ಮಾಡಿಕೊಂಡು ಇರುವಂತಹ ಎಲ್ಲ ವುಮೆನ್ಸ್ಗೂ ಹ್ಯಾಟ್ಸ್ ಆಫ್. ತುಂಬಾ ಕಷ್ಟ ಇರುತ್ತೆ ಆ ಕಡೆ ಮೀಟಿಂಗ್ ಅಟೆಂಡ್ ಮಾಡೋದು, ಆ ಕಡೆ ಅಥವಾ ಈ ಕಡೆ ಹಬ್ಬನೇ ಮಾಡೋದಂತ ಇರುತ್ತೆ. ಆ್ಯಕ್ಚುಲಿ ಗೌರಿ ಹಬ್ಬದ ದಿನ ಯಾರೂ ರಜೆ ಕೊಡಲ್ಲ. ಸೊ ನಾವು ಕೆಲಸನೂ ಮಾಡಿಕೊಂಡು ಈ ಕಡೆ ಹಬ್ಬನೂ ಮಾಡಬೇಕಾಗುತ್ತೆ. ಇದು ವರ್ಕಿಂಗ್ ವುಮನ್ ಆಗಿರುತ್ತೆ. ನೆಕ್ಸ್ಟು ನೀವು ನೋಡ್ತಾ ಇರ್ಬೋದು, ಯಾವುದೇ ಕಾಂಪ್ಯಾಕ್ಟ್ ಪೌಡರ್ ಇದ್ದರೂ ನೀವು ಹಾಕ್ಕೋಬೋದು. ಆಫ್ಟರ್ ಸನ್ಸ್ಕ್ರೀನ್ ಜಸ್ಟ್ ನಾನು ಕಾಂಪ್ಯಾಕ್ಟ್ ಪೌಡರ್ಸ್ ಹಾಕ್ತೀನಿ. ಸೊ ಅದು ಮನೇಲಿ ಯಾವುದಿದೆ ಕಾಂಪ್ಯಾಕ್ಟ್ ಪೌಡರ್ ಹಾಕ್ತೀನಿ. ಇದೇ ಅದು ಇದೇ ಬೇಕು ಅದೇ ಬೇಕು ಅಂತ ಯಾವತ್ತೂ ಇಲ್ಲ. ಆರಾಮಾಗಿ ಯಾವ ಕಾಂಪ್ಯಾಕ್ಟ್ ಪೌಡರ್ಸ್ ಬೇಕು ಅದನ್ನ ಹಾಕೋತಾ ಇರ್ತೀನಿ. ಹಣೆಗಾಗಿರ್ಬೋದು, ಕೆನ್ನೆಗಾಗಿರ್ಬೋದು, ಕತ್ತಿಗಾಗಿರ್ಬೋದು, ಮೂಗು ಮೇಲಾಗಿರ್ಬೋದು, ನೀಟಾಗಿ ಕಾಂಪ್ಯಾಕ್ಟ್ ಪೌಡರ್ನ ಅಪ್ಲೈ ಮಾಡ್ಕೊಳ್ಳಿ. ಆಗ ನಿಮಗೆ ಯಾವುದೇ ಡಸ್ಟ್ ಪಾರ್ಟಿಕಲ್ಸು ಈಸಿಯಾಗಿ ಕೂರಲ್ಲ. ನೆಕ್ಸ್ಟ್ ಬಂದು ಐಲೈನರ್. ಐಲೈನರು ಅಷ್ಟೇ, ನಾನು ಜಾಸ್ತಿ ಏನು ಇನ್ವೆಸ್ಟ್ ಮಾಡೋಕ್ಕೆ ಹೋಗಲ್ಲ ಐಲೈನರ್ಗೆ. ಇದೇ ಬ್ರ್ಯಾಂಡ್ ಬೇಕು ಅದೇ ಬ್ರ್ಯಾಂಡ್ ಬೇಕು ಅಂತ ಏನು ಯೂಸ್ ಮಾಡಲ್ಲ. ಮನೇಲಿ ಯಾವ ಐಲೈನರ್ ಇರುತ್ತೆ ಅದನ್ನ ಹಾಕೋತೀನಿ. ನೀವೇ ನೋಡ್ಬೋದು ಹೇಗೆ ಕಾಣಿಸ್ತಿದೆ ಐಲೈನರ್ ಅಂತ ಅಂದ್ಬಿಟ್ಟು. ಒಂದು ಸಿಂಪಲಾಗಿ ಐಲೈನರ್ ಹಾಕೋತೀನಿ. ನೆಕ್ಸ್ಟ್ ಬಂದು ನನ್ನ ಫೇವ್ರೆಟ್ ಶೇಡ್ ಲಿಪ್ಸ್ಟಿಕ್ ಹಾಕೋತೀನಿ. ಇದು ಬಂದು ಬ್ರೌನ್ ಲಿಪ್ಸ್ಟಿಕ್. ಸೊ ನನ್ನ ಲಿಪ್ಸು ಕೂಡ ಬ್ರೌನ್ ಇರೋದ್ರಿಂದ ಬ್ರೌನ್ ಶೇಡೇ ಹಾಕ್ತೀನಿ. ಬ್ರೌನ್ ಶೇಡ್ ಲಿಪ್ಸ್ಟಿಕ್ ಹಾಕ್ಕೊಂಡು ನೆಕ್ಸ್ಟು ಹಣೆಗೆ ಒಂದು ಬಿಂದಿ ಇಡೋಣ ಅಂತ ಅಂದ್ಬಿಟ್ಟು ಹಣೆಗೂ ಕೂಡ ಬಿಂದಿ ಇಡ್ತೀನಿ. ನೀವು ನೋಡ್ಬೋದು. ನೆಕ್ಸ್ಟ್ ಹಣೆಗೆ ಬಿಂದಿ ಇಡ್ತಾ ಇದ್ದೀನಿ. ಐಲೈನರಲ್ಲೇ ಬಿಂದಿ ಕೂಡ ಇಟ್ಕೋತೀನಿ. ಸೊ ಈಗ ನಾನು ಓವರ್ ಓವರಾಲ್ ಲುಕ್ ಹೇಗಿದೆ ಅಂತ ನೋಡಿ.
ಸೊ ಇಷ್ಟೇ, ನಾನು ಸಿಂಪಲಾಗಿ ರೆಡಿ ಆಗ್ತೇನೆ. ನೆಕ್ಸ್ಟ್ ಬಂದು ಮ್ಯಾಚಿಂಗ್ ಇಯರಿಂಗ್ಸ್ ಆಗಿರ್ಬೋದು, ಒಂದು ಕುಂಕುಮದ ಬಟ್ಟೆ ಆಗಿರ್ಬೋದು, ಇಟ್ಟರೆ ಅದ್ರ ಲುಕ್ಕೇ ತುಂಬ ಚೆನ್ನಾಗಿ ಕಾಣಿಸುತ್ತೆ. ಹಾಗೆ ಸಿಂಪಲಾಗಿ ಹೇರ್ ಸ್ಟೈಲ್ ಮಾಡಿದ್ದೀನಿ. ಈ ಥರ ನೀವು ನನ್ನ ಔಟ್ಫಿಟ್ ನೋಡ್ಬೋದು. ಇದಕ್ಕೊಂದು ದುಪ್ಪಟ್ಟ ಕೂಡ ಇದೆ. ಇದು ನನ್ನ ಫೈನಲ್ ಔಟ್ಫಿಟ್ ಆಗಿರುತ್ತೆ. ಇದಾದಮೇಲೆ ನೀವು ನೋಡ್ಬೋದು ದುಪ್ಪಟ್ಟ ಹೇಗೆ ಕಾಣಿಸ್ತಿದೆ ಈ ಡ್ರೆಸ್ಸಿಗೆ ಅಂತ ಅಂದ್ಬಿಟ್ಟು, ತುಂಬಾ ಚೆನ್ನಾಗಿದೆ. ನೆಕ್ಸ್ಟ್ ಬಂದು ನಮ್ಮ ದೇವ್ರ ಮನೆ ತೋರಿಸ್ತೀನಿ. ನೀವು ನೋಡ್ತಾ ಇರ್ಬೋದು ನಮ್ಮ ದೇವ್ರ ಮನೆ ಹೇಗಿದೆ ಅಂತ ಅಂದ್ಬಿಟ್ಟು. ತುಂಬ ಸಿಂಪಲಾಗಿ ನಾವು ಹಬ್ಬ ಮಾಡ್ತೇವೆ. ನಾವು ಗೌರಿ ಗಣೇಶ ಏನು ಆ ಥರ ಏನೂ ಕೂರಿಸಲ್ಲ. ತುಂಬ ಸಿಂಪಲ್ ಅಂದರೆ ಸಿಂಪಲಾಗಿ ಹಬ್ಬ ಮಾಡ್ತೀವಿ. ಹೂವು ಮುಡ್ಸೋದಾಗಿರ್ಬಹುದು, ರಂಗೋಲಿ ಬಿಡೋದಾಗಿರ್ಬಹುದು, ಆ ಥರ ಸಿಂಪಲಾಗಿ ಹಬ್ಬ ಮಾಡಿಕೊಂಡು ಒಂದು ದೀಪ ಹಚ್ಚಿ ಮನೆಗೆ ಇರೋ ದೇವರಿಗೆ ಫಸ್ಟು ದೀಪ ಹಚ್ಚಿ ನೆಕ್ಸ್ಟು ಈಚೆ ಹೋಗ್ತೀವಿ ದೇವಸ್ಥಾನಕ್ಕೆ. ನೀವು ನೋಡ್ತಾ ಇರಬಹುದು ಹೇಗೆ ಕಾಣಿಸ್ತಿದೆ ಅಂತ ಅಂದ್ಬಿಟ್ಟು. ಎಲ್ಲ ಅಮ್ಮ ರೆಡಿ ಮಾಡಿರೋದು, ತುಂಬ ಚೆನ್ನಾಗಿ ರೆಡಿ ಮಾಡಿದ್ದಾರೆ. ಎಲ್ಲ ದೀಪ ಹಚ್ಚಿದ್ದೀವಿ. ನೆಕ್ಸ್ಟ್ ನಾವು ಗೌರಿ ಗುಡಿಗಂತ ಹೋಗಬೇಕು. ಆ ಗೌರಿ ಹಬ್ಬದ ದಿನ ಗೌರಿ ಗುಡಿಗೆ ಹೋಗೋದು ತುಂಬ ಸ್ಪೆಷಲ್ ಆಗಿರುತ್ತೆ. ಸೊ ನೀವು ನೋಡ್ತಾ ಇರ್ಬೋದು, ಇದು ಗೌರಿ ಗುಡಿ ಅಂತ ಅಂತಾರೆ, ಅಥವಾ ಶಿವಂದು ದೇವಸ್ಥಾನ ಇದ್ದು ಅಲ್ಲಿ ಮುಂದೆ ಫೋಟೋನ ಗೌರಿ ಫೋಟೋನ ಇಡ್ತಾರೆ. ಸೊ ಅದಕ್ಕೆ ಗೌರಿ ಗುಡಿ ಅಂತಲೂ ಕೂಡ ಹೇಳ್ತಾರೆ. ಇದು ಗೌರಿ ಹಬ್ಬದ ದಿನ ತುಂಬ ಸ್ಪೆಷಲ್. ಗೌರಿ ಗುಡಿಗೆ ಹೋಗೋದಾಗಿರ್ಬೋದು, ಅಲ್ಲಿ ಪೂಜೆ ಮಾಡೋದಾಗಿರ್ಬೋದು, ಗೌರಿ ಹಬ್ಬದ ದಿನ ಸ್ಪೆಷಲ್ ಆಗಿರುತ್ತೆ. ನೀವೇ ನೋಡ್ತಾ ಇರಬಹುದು. ನೀವು ನೋಡ್ತಾ ಇರಬಹುದು ಪೂಜೆಗೆ ಏನೇನು ಬೇಕು ಅಂತ ಆಲ್ರೆಡಿ ಅಮ್ಮ ತಗೊಂಡಿದ್ದಾರೆ. ಕಾಯಿ ಆಗಿರಬಹುದು, ಗೆಜ್ಜೆ ವಸ್ತ್ರ ಆಗಿರಬಹುದು, ಹಾಗೆ ಗಂಧದ ಕಡೆ ಆಗಿರ್ಬೋದು, ಎಲ್ಲ ಮನೆಯಿಂದನೇ ತಗೊಬರ್ತೀವಿ. ಇಲ್ಲಿ ನೋಡ್ಬೋದು ನೀವು ಶಿವಲಿಂಗ ಇದೆ. ಸೊ ಇದು ಶಿವನ ದೇವಸ್ಥಾನ ಆಗಿರುತ್ತೆ. ಶಿವನ ದೇವಸ್ಥಾನದಲ್ಲಿ ಮುಂದೆ ಗೌರಿ ಫೋಟೋನಿಟ್ಟು ಗೌರಿಗೆ ಪೂಜೆ ಮಾಡುವಂತಹ ಪದ್ಧತಿ ಆಗ್ಲಿಂದ ಕೂಡ ಬಂದಿದೆ. ಇಲ್ಲಿ ನೋಡ್ತಿರ್ಬಹುದು ನೀವು ಶಿವನ್ ಯಾವ ಥರ ಅಲಂಕಾರ ಮಾಡಿದ್ದಾರೆ, ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ ಅಂತ ಅಂದ್ಬಿಟ್ಟು. ಅದ್ರ ಮುಂದೆ ಕೂಡ ಒಂದು ನಂದಿ ಕೂಡ ಕೂತಿರೋ ಥರ ಅಲ್ಲೇ ಮಾಡಿದ್ದಾರೆ. ಇದು ತುಂಬ ಹಳೆ ದೇವಸ್ಥಾನನೂ ಕೂಡ ಹೌದು. ಈ ಥರ ಶಿವನ ದೇವಸ್ಥಾನದಲ್ಲಿ ಗೌರಿ ಕೂರಿಸಿ ಗೌರಿ ಪೂಜೆ ಮಾಡೋದು ವಾಡಿಕೆ ಆಗಿದೆ. ಇಲ್ಲಿ ನೋಡ್ತಾ ಇರ್ಬೋದು ನೀವು ಗೌರಿ ಫೋಟೋಗೆ ಹೂವು ಹಾಕಿರೋದಾಗಿರ್ಬೋದು, ಅರ್ಶಿನ ಕುಂಕುಮ ಹಾಕಿರೋದಾಗಿರ್ಬಹುದು, ಹಾಗೆ ಬಿಲ್ಪತ್ರೆ ಹಾಕಿರೋದಾಗಿರ್ಬಹುದು, ಮಾವಿನಕಾಯಿ ಹಾಕಿರೋದಾಗಿರ್ಬೋದು, ಎಲ್ಲ ಗೌರಿಗೆ ಗೌರಿ ಫೋಟೋ ಇಟ್ಟೋದ್ರ ಮೇಲೆ ಇಡ್ತಾರೆ. ಹಾಗೆ ಗೌರಿಗೆ ಬೇಕಾಗಿರೋ ಅಂಥ ಬಾಚಣಿಗೆಯಿಂದ ಹಿಡಿದು, ಬಳೆಯಿಂದ ಹಿಡಿದು, ಹಾಗೆ ಕನ್ನಡಿಯಿಂದ ಹಿಡಿದು, ಕಣ್ಕಪ್ಪಿಂದ ಹಿಡಿದು ಎಲ್ಲನೂ ಕೂಡ ದೇವರಿಗೆ ಕೊಡುವಂತಹ ಪದ್ಧತಿ ಇಲ್ಲಿದೆ. ಗೌರಿ ಹಬ್ಬದ ದಿನ ತುಂಬ ಜನ ಇಲ್ಲಿ ಬಂದು ಪೂಜೆ ಮಾಡಿ, ಗೌರಿ ಗುಡಿಗೆ ಹೋಗಿ ಪೂಜೆ ಮಾಡಿ ಅಲ್ಲಿ ಬೇಕಾಗಿರೋ ಅಂತಹ ಬೇಡಿಕೆನ ಅವ್ರ ಮುಂದೆ ಇಟ್ಟು ಬರ್ತಾರೆ. ಇಲ್ಲಿ ನೋಡ್ಬೋದು ನೀವು ಹೇಗೆ ಪೂಜೆ ಮಾಡೋದು ಅಂತ ಅಂದ್ಬಿಟ್ಟು. ಅರ್ಶಿನ ಕುಂಕುಮನೂ ಕೂಡ ದೇವ್ರಿಗೆ ಹಾಕ್ತಾರೆ. ಹಾಗೆ ಗೆಜ್ಜೆ ವಸ್ತ್ರ ತಂದಿದ್ದಾರೆ. ಗೆಜ್ಜೆ ವಸ್ತ್ರ ಆಗಿರ್ಬೋದು, ಮನೆಯಿಂದ ತಂದಿರೋ ಹಣ್ಣುಗಳಾಗಿರಬಹುದು, ಅದನ್ನ ದೇವ್ರಿಗೆ ಅರ್ಪಿಸೋದು ಇಲ್ಲಿ ಬಂದಿದೆ. ನೀವಿಲ್ಲಿ ನೋಡಬಹುದು, ನನ್ನ ತಂಗಿ ಮತ್ತು ಅಮ್ಮ ಇಬ್ಬರು ಅರ್ಶಿನ ಕುಂಕುಮನ ದೇವ್ರಿಗೆ ಹಾಕ್ತಿದ್ದಾರೆ. ಹಾಗೆ ಗೆಜ್ಜೆ ವಸ್ತ್ರ ಕೂಡ ದೇವ್ರಿಗೆ ಹಾಕ್ತಿದ್ದಾರೆ. ಹಾಗೆ ಅವ್ರಿಗೆ ಬೇಕಾಗಿರೋ ಹಾಗೆ ಇಲ್ಲಿ ನೋಡ್ತಾ ಇರಬಹುದು, ಚಿಕ್ಕ ಮಕ್ಕಳಿಂದ ಹಿಡಿದು ದೊಡ್ಡವ್ರ ತನಕ ಇಲ್ಲಿ ಬಂದು ಪೂಜೆ ಮಾಡ್ತಾರೆ. ಸೊ ಗೌರಿ ಹಬ್ಬದ ದಿನ ಗೌರಿ ಗುಡಿಗೆ ಬರೋದು ತುಂಬಾ ಸ್ಪೆಷಲ್ ಎಲ್ಲರಿಗೂ. ಹಾಗೆ ಇಲ್ಲಿ ನೋಡ್ತಾ ಇರಬಹುದು ನೀವು, ದಾರ ಕಟ್ತಿದ್ದಾರೆ. ಇದು ನನ್ನ ಹಬ್ಬದ ಬೆಸ್ಟ್ ಪಾರ್ಟ್ ಅಂತಲೇ ಹೇಳ್ಬೋದು. ಇಲ್ಲಿ ನೋಡ್ತಿರ್ಬೋದು, ಅರ್ಶಿನದ ದಾರಕ್ಕೆ ಒಂದು ಹೂವು ಹಾಕಿ ಅದನ್ನ ಕೈ ಕಟ್ತಾರೆ. ಹಾಗೆ ಇವರು ಯಾವುದೇ ರೀತಿಯ ದುಡ್ಡನ್ನು ಸಹ ಇಸ್ಕೊಳ್ಳೋದಿಲ್ಲ. ಅಲ್ಲಿ ಯಾರೇ ಪೂಜೆ ಮುಗಿಸ್ಕೊಬಂದರು ಆ ಅರ್ಶಿನದ ದಾರನ ಕೈ ಕಟ್ಟೋದು ಆಗಿನ ಸಂಪ್ರದಾಯನೂ ಕೂಡ ಹೌದು, ಹಾಗೆ ತುಂಬ ಒಳ್ಳೆಯದು ಕೂಡ ಹೌದು. ಇಲ್ಲಿ ನೋಡ್ತಿರ್ಬೋದು ಹೀಗೆ ದೇವಸ್ಥಾನ ರೆಡಿಯಾಗಿದೆ ಅಂತ. ಹಾಗೆ ಗೌರಿ ಗುಡಿ ಅಲ್ಲಿ ಗೌರಿ ಪೂಜೆ ಎಷ್ಟು ಚೆನ್ನಾಗಿ ನೆರವೇರಿದೆ ಅಂತ ನೀವು ಈ ವಿಡಿಯೋದಲ್ಲಿ ಕೂಡ ನೋಡಬಹುದು. ಇಲ್ಲಿ ನೋಡ್ತಿರ್ಬಹುದು, ಶಿವನ ದೇವಸ್ಥಾನ ಐತೆ, ಅದ್ರ ಮುಂದೆ ಒಂದು ಚಿಕ್ಕದ ಗೌರಿ ಫೋಟೋ ಇಟ್ಟು ಅದಕ್ಕೆ ಹೂವು ಎಲ್ಲ ಹಾಕಿ ಪೂಜೆ ಮಾಡ್ತಿದ್ದಾರೆ. ನೆಕ್ಸ್ಟು ನನ್ನ ಫ್ರೆಂಡ್ ಮನೆಗೆ ಕರೆದಿದ್ರು. ಸೊ ನನ್ನ ಫ್ರೆಂಡ್ ಮನೆಯಲ್ಲಿ ಬಾಗಿನ ಸಹ ಇಟ್ಟಿದ್ರು. ನೀವು ನೋಡ್ತಾ ಇರಬಹುದು, ಆ ಹೆಣ್ಮಕ್ಳಿಗೆ ಬಾಗಿನ ಕೊಡೋದು ಕೂಡ ಗೌರಿ ಹಬ್ಬದ ದಿನ ಒಂದು ಸಂಪ್ರದಾಯ ಕೂಡ ಹೌದು. ಅದಕ್ಕೆ ಅವರು ಬಾಗಿನ ಕೂಡ ರೆಡಿ ಮಾಡಿದ್ರು. ಹಾಗೆ ದೇವ್ರಿಗೆ ಕೂಡ ಬಾಗಿನ ಕೊಡ್ತಾರೆ. ಈ ಥರ ತುಂಬ ಚೆನ್ನಾಗಿ ಸೀರೆ ಹಾಕಿ ಗೌರಿ ಮತ್ತು ಗಣೇಶನ ಕೂರಿಸಿ ಈ ಥರ ರೆಡಿ ಮಾಡಿ ಇದ್ದಾರೆ. ನೀವು ನೋಡ್ತಾ ಇರ್ಬೋದು. ಇದೆಲ್ಲ ಮುಗಿಸ್ಕೊಂಡು ಬ್ಯಾಕ್ ಟು my work ಅಂತ ನಾನು ನನ್ನ ವರ್ಕನ್ನು ಸ್ಟಾರ್ಟ್ ಮಾಡಿದೆ. ನೀವು ನೋಡ್ತಾ ಇರ್ಬೋದು, ವರ್ಕ್ ಸ್ಟಾರ್ಟ್ ಮಾಡ್ಕೊಂಡು ಹಾಗೆ ಒಂದು ಸಿಂಪಲ್ ಸೆಲ್ಫಿ ತೊಗೊಂಡು ನನ್ನ ವಿಡಿಯೋ ಎಂಡ್ ಮಾಡ್ತಾಯಿದ್ದೀನಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ದಲ್ಲಿ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡಿ.